ಇವ್ರೇನ್ ಅಂದ್ಕೊಂಡಿದ್ದಾರೆ, ಮೋಸ್ಟ್ಲಿ ಇವರು ಬೇರೆ ಬೇರೆ ತರನಾದ ವಕೀಲರನ್ನ ಈವರೆಗೆ ನೋಡಿದ್ದಾರೆ ಅನ್ಸುತ್ತೆ.
ಹ್ಮ್
ಈ ಗುಂಪಿನ ವಕೀಲರನ್ನ ನೋಡಿಲ್ಲ. ಈ ವಕೀಲರು ಚಳಿ ಬಿಡಿಸ್ತಾರೆ ಇವಾಗ ಇವ್ರಿಗೆ.
ಹ್ಮ್
ಇವ್ರು ಏನ್ ಅಂದ್ಕೊಂಡಿದ್ದಾರೆ, ನಾವ್ ಏನ್ ಮಾಡಿದ್ರು ನಡೆಯುತ್ತೆ ನ್ಯಾಯಾಲಯದಲ್ಲಿ, ವಕೀಲರು ಹಾಗೆ ಹೀಗೆ ಅಂತ ಅಂದ್ಕೊಂಡಿದ್ದಾರೆ. ಈ ತರನಾದ ವಕೀಲರನ್ನ ಅವ್ರು ನೋಡಿಲ್ಲ. ಈಗ ನೋಡ್ತೆ ಎಕ್ಸಿಮೇಷನ್ ಮಾಡಿದ್ರೆ ಅಲ್ಲಿ ಏನು ಸಿಗ್ಲಿಲ್ಲ ಅಂದ್ರೆ ಆತನನ್ನ ಆಕ್ಚುಲಿ ಆತನ ವಿರುದ್ಧ ಮೊಕದ್ದಮೆ ದಾಖಲು ಮಾಡೋದ್ರ ಜೊತೆಗೆ ಆತನಿಗೆ ಏನ್ ಶಿಕ್ಷೆ ಇದೆ ಅದನ್ನ ಶಿಕ್ಷಣ ಕೊಡ್ಲಿ ಅಂತ ಯಾರೇ ಹೇಳ್ತಿದ್ದಾರೆ, ಅವ್ರು ಮಾತ್ರ ಅಲ್ಲ, ಅವನ ವಕೀಲರು ನಾವೇ ಹೇಳ್ತಿದೀವಿ.
ಹ್ಮ್ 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 ಹ್ಮ್
ಈತ ಸುಳ್ಳು ಹೇಳಿದಾನೆ ಅಂದ್ರೆ ಆತನಿಗೆ ಶಿಕ್ಷೆ ಆಗ್ಬೇಕು.
ಹ್ಮ್
ಈತ ದೂರುದಾರ ಹೇಳ್ತಿರೋದ್ರಲ್ಲಿ ಸತ್ಯ ಇದೆಯಾ ಇಲ್ವಾ ಅನ್ನುವಂಥ ಸಾಧಾರಣ ಮನುಷ್ಯ ಕುತೂಹಲವೂ ಈ ಪೊಲೀಸ್ ಇಲಾಖೆಗಿಲ್ಲ ಅಂತ ಹೇಳ್ಬೇಕಾಗತ್ತೆ.
ಹ್ಮ್
ಅವರು ಯಾವ ಕಾನೂನನ್ನ ಮುಂದಿಟ್ಕೊಂಡು ಮಾತನಾಡ್ತಿದಾರೆ ಗೊತ್ತಿಲ್ಲ. ಆಗ ಪೊಲೀಸ್ನವ್ರು ಮಾಡ್ಬೇಕಾಗಿರುವಂತಹ ಮೊದಲನೇ ಪ್ರಾಥಮಿಕ ಕರ್ತವ್ಯ ಹೊರಗೆ ತೆಗೆಯುವಂಥದ್ದು,
ಹ್ಮ್
ವಿಟ್ನೆಸ್ ಎದುರುಗಡೆ ಹೊರಗೆ ತೆಗೆಯುವಂಥದ್ದು.
ಹ್ಮ್
ಈತ ಕೊಟ್ಟಿರೋ ದೂರ್ನಲ್ಲಿ ಹೇಳಿರುವಂಥದ್ದು ನಾನು ಹೊರಗೆ ತೆಗಿತೀನಿ ಅಂತ ಹೇಳಿದಾನೆ.
ಹ್ಮ್
ಆತ ದೂರು ಕೊಟ್ಟಿದ್ದು ಮೂರನೇ ತಾರೀಕು, ಎಫ್ I R ದಾಖಲಾಗಿದ್ದು ನಾಲ್ಕನೇ ತಾರೀಕು.
ಹ್ಮ್ ಹ್ಮ್
ಇವ್ರೇನ್ ಕತ್ತೆ ಕಾಯ್ತಾ ಇದಾರ ಪೊಲೀಸ್ನವರು? ಅಂಡ್ ಪೊಲೀಸ್ನವ್ರ ವಿಚಾರವಾಗಿ ಈ ರೀತಿ ಮಾತನಾಡುವಂಥದ್ದಕ್ಕೆ ನನಗೆ ಫಸ್ಟ್ ಆಫ್ ಆಲ್ ಅವ್ರಿಗಿಂತ ಜ್ಞಾನ ಜಾಸ್ತಿ ಇದೆ.
ಹ್ಮ್
Indian Penal Code, Criminal Procedure Code ಸಂಬಂಧಪಟ್ಟಾಗಿ ಕುಣಿಸಿ ಅವ್ರನ್ನ ಫೇಸ್ ಟು ಫೇಸ್, ಅವ್ರಿಗೆ ಎಷ್ಟು ಮಾಹಿತಿ ಜ್ಞಾನ ಇದೆ, ನನಗೆ ಎಷ್ಟು ಮಾಹಿತಿ ಜ್ಞಾನ ಇದೆ ಅಂತ ನಾನು ಹೇಳ್ತೀನಿ.
ಹ್ಮ್
ಒಬ್ಬ ವ್ಯಕ್ತಿ ಸರ್ವಿಸ್ ಇಂದ ಡಿಸ್ಮಿಸ್ ಆಗ್ಲಿಕ್ಕೆ ಲಾಯಕಾದಂತ ಕೆಲಸವನ್ನ ಮಾಡ್ತಿದ್ದಾರೆ ಅಲ್ಲಿ.
ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಊಹಾಪೋಹ ಮತ್ತೊಂದು ಮಗದೊಂದು ಬೇಡ. ನಾವು ಕಾನೂನು ಚೌಕಟ್ಟಿನಲ್ಲಿ ಅಥವಾ ಕಾನೂನು ರೀತಿಯಲ್ಲಿಯೇ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕೃತವಾಗಿ ಮಾತನಾಡಬಹುದಾದಂತಹ ಸಾಕ್ಷಿದಾರನ ಪರ ವಕೀಲರಾಗಿರುವಂತಹ ಅಥವಾ ಆತನ ಪರವಾಗಿ ಹೋರಾಟವನ್ನ ಮಾಡ್ತಿರುವಂತಹ ಸುಪ್ರೀಂ ಕೋರ್ಟ್ನ ವಕೀಲರಾಗಿರುವಂತಹ ಕೆ ವಿ ಧನಂಜಯ ಅವರು ಮಾತಾಡಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂಚಿಂಚು ಮಾಹಿತಿ ನೀಡಿದ್ದಾರೆ. ಪೊಲೀಸರ ತನಿಖೆಯ ವಿವರವೂ ಕೂಡ ಈ ವಿಡಿಯೋದಲ್ಲಿ ಇದೆ. ಒಂದು ಮೂವತ್ತು ನಿಮಿಷ ನಿಮ್ಮ ಸಮಯವನ್ನ ಮೀಸಲಿಟ್ಟು ಸಂಪೂರ್ಣ ವಿಡಿಯೋವನ್ನ ಸಾಧ್ಯ ಆದ್ರೆ ಗಮನಿಸಿ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಸಂಪೂರ್ಣ ಡೀಟೇಲ್ ಸಿಗುತ್ತೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಾನು ಬೇರೆಲ್ಲ ಟೆಕ್ನಿಕಲ್ ವಿಚಾರಕ್ಕೆ ಆಮೇಲೆ ಬರ್ತೀನಿ ಸರ್. ನನ್ನ ಮೊದಲ ಒಂದು ಕುತೂಹಲದ ಪ್ರಶ್ನೆ ಇರೋದಂದ್ರೆ, ಈಗ ಸಾಕಷ್ಟು ದಿನಗಳಿಂದ ಆರೋಪ ಕೇಳಿ ಬರ್ತಾ ಇದೆ, ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ.
ಹ್ಮ್
ಈಗ ನನ್ನ ಪ್ರಕಾರ ಒಂದೊಳ್ಳೆ ಅವಕಾಶ, ಎಲ್ಲವನ್ನು ಎಕ್ಸ್ಪೋಸ್ ಮಾಡೋದಕ್ಕೆ ಒಂದೊಳ್ಳೆ ಅವಕಾಶ. ಹೋಗಿ ಅಲ್ಲಿ ಆ ಬಾಡಿನ ತಗ ತೆಗಿಯಕ್ಕೆ ಪ್ರಯತ್ನ ಪಟ್ರೆ, ಅಲ್ಲೇನಾದ್ರು ಬಾಡಿ ಇಲ್ಲ ಅಂತ ಆಗ್ಬಿಟ್ರೆ ನೀಟಾಗಿ ಎಕ್ಸ್ಪೋಸ್ ಮಾಡಬಹುದು. ಇಲ್ಲಿವರೆಗೆ ಬಂದ ಆರೋಪ ಸುಳ್ಳು ಅಂತ ಹೇಳ್ಬೋದು. ನನ್ನ ಪ್ರಕಾರ ಕೈಗೊಂದು ತುತ್ತು ತಗೊಂಡೋಗಿ ಕೊಟ್ಟಿದ್ದಾರೆ, ಈಗ ಆರಾಮಾಗಿ ಎಕ್ಸ್ಪೋಸ್ ಮಾಡೋದಕ್ಕೆ ಒಂದು ಅವಕಾಶ ಅಂತ ಹೇಳಿ. ನಿಮ್ಗೆ ಏನ್ ಅನ್ಸುತ್ತೆ ಸರ್ ಅದು?
ವೆಲ್, ಈತ ದೂರುದಾರ ಹೇಳ್ತಿರೋದ್ರಲ್ಲಿ ಸತ್ಯ ಇದೆಯಾ ಇಲ್ವಾ ಅನ್ನುವಂಥ ಸಾಧಾರಣ ಮನುಷ್ಯ ಕುತೂಹಲವೂ ಈ ಪೊಲೀಸ್ ಇಲಾಖೆಗಿಲ್ಲ ಅಂತ ಹೇಳ್ಬೇಕಾಗತ್ತೆ.
ಹ್ಮ್
ಅವರು ಯಾವ ಕಾನೂನನ್ನ ಮುಂದಿಟ್ಕೊಂಡು ಮಾತನಾಡ್ತಿದ್ದಾರೆ ಗೊತ್ತಿಲ್ಲ.
ಹ್ಮ್
ಅಲ್ಲಿನ ಪಿ ಎಸ್ ಐ ಅವರ ವಯಸ್ಸು ಮೂವತ್ತಕ್ಕಿಂತ ಕಡಿಮೆ ಇದೆ.
ಹ್ಮ್.
ಅವ್ರಿಗೆ ರೇಪ್ ಎಷ್ಟು ಕೇಸ್ಗಳ ಎಕ್ಸ್ಪೀರಿಯನ್ಸ್ ಇದೆ, ರೇಪ್ ಟ್ರಯಲ್ಗಳಲ್ಲಿ, ಮರ್ಡರ್ ಟ್ರಯಲ್ಲು, ಎಕ್ಸ್ಯೂಮೇಷನ್ಗೆ ಸಂಬಂಧಪಟ್ಟ ಎಷ್ಟು ವರ್ಷಗಳ ಅನುಭವ ಎಷ್ಟು ವರ್ಷಗಳ ಅನುಭವ ಇದೆ ಅನ್ನುವಂಥದ್ದು ಪ್ರಸ್ತುತವಾಗಿ.